ಇತ್ತ ತನಿಷಾ ವಿನಯ್ಗೆ ಫುಲ್ ಅವಾಜನ್ನು ಬಿಟ್ಟಿದ್ದಾರೆ ಅಂತ ಹೇಳ್ಬೋದು. ನೀನು ಗಂಡಸಾದ್ರೆ ನಾನು ಮುಟ್ಟು ನೋಡೋ ಬರೀ ಸಾಕು ಗೊತ್ತಾಗುತ್ತೆ ಅಂತ ಹೇಳಿ ಹೇಳಿದ್ರೆ, ಎದೆ ಮೇಲೆ ಕಾಲು ಇಟ್ಬಿಡ್ತೀನಿ ಅಂತ ಹೇಳಿ ವಿನಯ್ ತನಿಷಾಗೆ ಹೇಳ್ತಾನೆ. ನೀನು ಇಡ, ನಿಂಗೆ ಬರೀ ಎದೆ ಮೇಲೆ ಕಾಲಿಡೋದಲ್ಲ, ಬರೀ ನೀನು ನನಗೆ ಮುಟ್ಟು ನೀನು ಸಾಕು ಅಂತ ಹೇಳಿ ತನಿಷಾ ಸಖತ್ತಾಗಿ ಆವಾಜನ್ನು ಬಿಟ್ಟಿದ್ದಾಳೆ. ಈ ಆವಾಜ್ ಬಿಟ್ಟಿದ ತಕ್ಷಣ ವಿನಯ್ ಮತ್ತಷ್ಟು ಕೆರಳಿ ಕೆಂಡವಾಗ್ತಾನೆ ಅಂತಲೇ ಹೇಳ್ಬೋದು. ನೀನು ಟ್ರಂಪ್ ಕಾರ್ಡ್ನ ಪ್ಲೇ ಮಾಡ್ತಿದ್ದೀಯಾ, ನಾನು ಅಸಮರ್ಥಳಾಗಿ ಬಂದಿದ್ದು ಇಲ್ಲಿ ನಾನು ಸಮರ್ಥವಾಗಿ ಇವತ್ತು ಗುರ್ಸ್ಕೊಂಡಿದ್ದೀವಿ ಅಂತಂದ್ರೆ ಇದು ಟ್ರಂಪ್ ಕಾರ್ಡ್ ಅಲ್ಲದೆ ಮತ್ತೇನು? ನಿನಗೆ ಏನಕ್ಕೆ ಮೂರು ಲಕ್ಷ ಬಿಡ್ ಮಾಡ್ಕೊಳ್ತಿದ್ಯಾ? ಮೂರು ಲಕ್ಷ ಅಲ್ಲ, ನೀನು ಮೂವತ್ತೈದು ರೂಪಾಯಿಗೂ ಕೂಡ ನೀನು ರೇಟಿಗಿಲ್ಲ ನೀನು ಅಂತ ಹೇಳಿ ಮಾತಿಗೆ ಮಾತು ಬೆಳೆಯುತ್ತೆ. ನಂತರ ಕಾರ್ತಿಕ್ ಮತ್ತು ವಿನಯ್ ಕೈ ಕೈ ಮೇಲಾಯಿಸುವ ಲೆವೆಲ್ಗೆ ಬರುತ್ತೆ ಅಂತಲೂ ಕೂಡ ಹೇಳ್ಬೋದು. ಇಷ್ಟು ದೊಡ್ಡ ಹಂತಕ್ಕೆ ಹೋಗಿದೆ. ಇನ್ನು ತನಿಷಾ ಮತ್ತು ವಿನಯ್ ಎಷ್ಟು ದೊಡ್ಡ ಮಟ್ಟಿಗೆ ಹೋಗಿದ್ದಾರೆ ಅಂತಂದರೆ, ಇಷ್ಟು ದಿನ ಆಡಿದ ಜಗಳ ಒಂದು ಲೆವೆಲ್ ಆದರೆ ಇವತ್ತು ಮತ್ತೊಂದು ಲೆವೆಲ್ಗೆ ತಗೊಂಡು ಹೋಗಿದ್ದಾರೆ ಅಂತಲೇ ಹೇಳ್ಬೋದು. ಸದ್ಯ ಈ ಜಗಳವನ್ನು ಈಗ ಮನೆ ಮಂದಿ ಕೂತ್ಕೊಂಡು ನೋಡೋಂಥ ಸ್ಥಿತಿ ಆಗಿದೆ ಅಂತಲೇ ಹೇಳ್ಬೋದು. ತನಿಷಾ ಎದೆ ಮೇಲೆ ಕಾಲಿಟ್ಬಿಡ್ತೀನಿ ಅಂತ ಹೇಳಿ ವಿನಯ್ ಹೇಳಿದ ಮಾತಿಗೆ ಮತ್ತಷ್ಟು ಕೆರಳಿ ಕೆಂಡವಾದಂಥ ತನಿಷಾ ಮತ್ತಷ್ಟು ಉಗ್ರ ರೂಪನ ತರಳಿ ಬರೀ ನೀನು ಟಚ್ ಮಾಡೋ ನೋಡೋ ತಾಕತ್ತಿದ್ರೆ ಮುಟ್ಟು ಅಂತಲೂ ಕೂಡ ಹೇಳಿದ್ದಾಳೆ ಅಂತಲೇ ಹೇಳ್ಬೋದು. ಹಾಗಾದರೆ ನೀವೇನಂತೀರಿ ಇವತ್ತಿನ ಈ ಜಗಳದ ಬಗ್ಗೆ? ದಯವಿಟ್ಟು ಕಮೆಂಟ್ ಮಾಡಿ, ಹಾಗೆ ವಿಡಿಯೋ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ.